ಇತ್ತೀಚಿನ ದಿನಗಳಲ್ಲಿ ಹಾಲು ಅಂದ್ರೆ ಕೆಲವರು ಅದನ್ನ ವಿಷದ ತರ ನೋಡ್ತಾರೆ, ಹಾಲು ಅಂತಂದ್ರೆ ಕೆಲವರು ಅದನ್ನ ಅತ್ಯಂತ ಅಮೃತದಂತಹ ವಸ್ತು ಅಂತ ನೋಡ್ತಾರೆ, ಹಾಲು ಅಂತ ಅಂದ್ರೆ ಕೆಲವರು ಗ್ಲುಕೋ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಬಗ್ಗೆ ಮಾತಾಡ್ತಾರೆ, ಇನ್ ಕೆಲವರು ಹಾಲು ಅಂತ ಅಂದ್ರೆ ಎಷ್ಟೊಂದು ಕೆಮಿಕಲ್ ಹಾಗೂ ಸಿಂಥೆಟಿಕಲಿ ಪ್ರಿಪೇರ್ಡ್ ಅಂತ ಮಾತಾಡ್ತಾರೆ. ಹೀಗೆ ಹಾಲು ಅನ್ನುವಂಥ ವಿಷಯದ ಬಗ್ಗೆ ಹಲವಾರು ಜನರಲ್ಲಿ ಒಂದಿಷ್ಟು ಸಂಶಯಗಳಿವೆ. ಹಾಲನ್ನ ತಗೊಳ್ಬೇಕೋ ಬೇಡವೋ, ಯಾರು ತಗೊಳ್ಬಹುದು, ಯಾರು ತಗೊಳ್ಬಾರ್ದು, ಮಕ್ಕಳಿಗೆ ಹಾಲನ್ನ ಕೊಡ್ಬೇಕೋ ಬೇಡವೋ, ಹೀಗೆ ಹಲವಾರು ಪ್ರಶ್ನೆಗಳು ನಿಮ್ಮೆಲ್ಲರ ಒಂದು ಮನಸ್ಸಿನಲ್ಲಿಯೂ ಮೂಡಿರ್ಬಹುದು. ಸೊ ಇವತ್ತಿನ ಒಂದು ದಿನದ ಈ ವಿಡಿಯೋದಲ್ಲಿ ನಾವು ಹಾಲಿನ ಬಗ್ಗೆ ನಮ್ಮ ayurveda ಗ್ರಂಥ ಏನೇನ್ ಹೇಳುತ್ತೆ, ಆಯುರ್ವೇದದಲ್ಲಿ ಇದರ ಬಗ್ಗೆ ಏನೇನ್ ಉಲ್ಲೇಖ ಇದೆ ಅನ್ನೋದನ್ನ ಸಂಪೂರ್ಣವಾದ ರೆಫರೆನ್ಸ್ ಜೊತೆಯಲ್ಲಿ ತಿಳಿದುಕೊಳ್ಳುವಂತಹ ಒಂದು ಪ್ರಯತ್ನವನ್ನ ಮಾಡೋಣ. ನಮಸ್ತೆ, ನಾನ್ ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ನೀವು ಕೂಡ ಈ ಹಾಲಿನ ಬಗ್ಗೆ ಸಂಶಯವನ್ನು ಹೊಂದಿದವರಾದ್ರೆ, ಹಾಲಿನ ಬಗ್ಗೆಯ ಸಂಪೂರ್ಣವಾದ ವಿವರ ಆಯುರ್ವೇದದಲ್ಲಿ ಏನಿದೆ ಅನ್ನೋದನ್ನ ಅರ್ಥಕೊಳ್ಳೋ ಆಸಕ್ತಿ ಇದ್ದಲ್ಲಿ ಈ ವಿಡಿಯೋ ನಿಮಗಾಗಿ. ಮಾಹಿತಿಯನ್ನ ಸಂಪೂರ್ಣವಾಗಿ ಪಡೀಲಿಕ್ಕೆ ವಿಡಿಯೋವನ್ನ ಕೊನೆ ತನಕ ನೋಡಿ. ಅಷ್ಟೇ ಅಲ್ಲದೆ ನೀವೇನಾದ್ರೂ ನಮ್ಮ ಚಾನೆಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ ಅಂತಂದ್ರೆ ಈಗಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಾ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ಮುಂದೆ ಹಾಕುವಂತಹ ಎಲ್ಲಾ ಮಾಹಿತಿಗಳ ವಿಡಿಯೋಗಳ ಒಂದು ನೋಟಿಫಿಕೇಶನ್ ನಿಮಗೆ ಲಭ್ಯ ಇರುತ್ತೆ. ಹಾಲು ಕ್ಷೀರ ಅಂತ ಹೇಳ್ತಾರೆ. ಹಾಲಿನಲ್ಲಿ ಆಯುರ್ವೇದದ ಪ್ರಕಾರ ನಾವು ನೋಡಿದಾಗ ಹಲವಾರು ರೆಫರೆನ್ಸ್ಗಳು ನಮಗೆ ಸಿಗುತ್ತೆ. ಅಷ್ಟೇ ಅಲ್ಲದೆ ಯಾವ್ಯಾವ ರೀತಿಯ ಹಾಲುಗಳು ಯಾವ್ಯಾವ ಗುಣಧರ್ಮವನ್ನ ಹೊಂದಿದೆ ಅನ್ನೋದ್ರ ಬಗ್ಗೆ ಕೂಡ ಸವಿವರವಾದಂತಹ ಮಾಹಿತಿ ayurveda ಗ್ರಂಥಗಳಲ್ಲಿ ಸಿಗತ್ತೆ. ಇವತ್ತಿಗೆ ನಾವು ಈಗ ಆಕಳ ಹಾಲಿನ ಬಗ್ಗೆ ಮಾತಾಡೋಣ. ಹಸುವಿನ ಹಾಲಿನ ಬಗ್ಗೆ ನಾವು ನೋಡೋದಾದ್ರೆ ಮೊಟ್ಟ ಮೊದಲನೇದಾದ ಒಂದು ಸುಂದರವಾದ ರೆಫರೆನ್ಸ್ ನನಗೆ ಪರ್ಸನಲಿ ತುಂಬಾ ಇಷ್ಟ ಆಗಿರೋದಂತಂದ್ರೆ, ಅಥ ಗವ್ಯಂತು ಜೀವನೀಯಂ ರಸಾಯನಂ. ಒಂದೇ ಸಿಂಗಲ್ ಲೈನ್ ಅಲ್ಲಿ ಎಷ್ಟೊಂದು ಹೇಳುತ್ತೆ ನೋಡಿ. ಇದು ಜೀವನೀಯವಾದಂತಹ ದ್ರವ್ಯ, ಅಂದ್ರೆ ಜೀವನವನ್ನ ನೀಡುವಂತಹ ದ್ರವ್ಯ. ರಸಾಯನಂ, ರಸಾಯನ ಅಂತಂದ್ರೆ ಶಕ್ತಿಯನ್ನ ಕೊಡುವಂಥದ್ದು. ಇಲ್ಲಿ ರಸ ಆಯನ ಅಂದಾಗ ಇನ್ನೊಂದು ಅರ್ಥ ಏನ್ ಬರುತ್ತೆ, ರಸಧಾತುವಿಗೆ ಪೋಷಣೆಯನ್ನ ಕೊಡುವಂಥದ್ದು, ಅಂದರೆ ನಮ್ಮ ಮೆಟಬಾಲಿಸಮ್ ಅನ್ನ ಚೆನ್ನಾಗ್ ಮಾಡುವಂಥದ್ದು. ರಸಧಾತು ಅಂದ್ರೆ ಏನು? ನಮ್ಮ ಆಹಾರ ಜೀರ್ಣವಾದ ನಂತರ ಜೀರ್ಣವಾದಂತಹ ಆಹಾರ ಧಾತ್ವಾಗ್ನಿಯ ಸಹಾಯದಿಂದ ರಸಧಾತುವಾಗಿ ಪರಿವರ್ತನೆ ಹೊಂದುತ್ತೆ. ಅದನ್ನೇ ಮೆಟಬಾಲಿಕ್ ಫೈರ್ ಇಂದ ಉತ್ಪತ್ತಿಯಾಗುವ ಅಥವಾ ನಮ್ಮ ದೇಹದ ಬಾಡಿ ಬಿಲ್ಡಿಂಗ್ ಯೂನಿಟ್ ಆಗಿ ಅದು ಕನ್ವರ್ಟ್ ಆಗುತ್ತೆ. ಸೊ ಹಾಲು ಅನ್ನುವಂಥದ್ದು ಅತ್ಯಂತ ಸುಲಭವಾಗಿ ರಸಾಯನವಾಗಿ ಕೆಲಸ ಮಾಡುತ್ತೆ, ರಸಧಾತುವಿಗೆ ಪುಷ್ಟಿಯನ್ನ ಕೊಡುತ್ತೆ. ಯಾವಾಗ ನಿಮ್ಮಲ್ಲಿ ರಸಧಾತುವಿಗೆ ಪುಷ್ಟಿ ಸಿಗುತ್ತೋ ಆಗ ಮುಂದಿನ ಉತ್ತರೋತ್ತರ ಧಾತುಗಳಿಗೆ ಅಂದ್ರೆ ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ ಈ ಸಪ್ತ ಧಾತುಗಳಿಗೆ ಕೂಡ ಪೋಷಣೆ ಈ ಒಂದು ಹಾಲಿನಿಂದ ಸಾಧ್ಯ ಇದೆ ಅಂತ ಇದು ಅಷ್ಟಾಂಗ ಸಂಗ್ರಹದಿಂದ ತೆಗೆದುಕೊಂಡಂತಹ ಒಂದು ರೆಫರೆನ್ಸ್. ಕ್ಷತಕ್ಷೀಣ ಹಿತಂ ಮೇಧ್ಯಂ. ಕ್ಷತಕ್ಷೀಣ ಹಿತ, ಕ್ಷತಕ್ಷೀಣ ಹಿತ ಅನ್ನುವಾಗ ಇಲ್ಲಿ ಯಾವುದೇ ರೀತಿಯ ಇಂಜುರಿಯಿಂದಾಗ್ಲಿ ಯಾವುದೇ ರೀತಿಯ ಕಾರಣದಿಂದಾಗ್ಲಿ ನಮ್ಮಲ್ಲಿ ಕ್ಷೀಣತ್ವವನ್ನ ನಾವು ನೋಡ್ತಾ ಇದ್ರೆ, ಅದು ದೈಹಿಕವಾಗಿ ವೇಟ್ ಲಾಸ್ ಆಗ್ತಾ ಇರುವಂತಹ ಕ್ಷೀಣತೆ ಇರ್ಬೋದು, ಅಥವಾ ಫಿಸಿಯಾಲಜಿಕಲಿ ನಿಮ್ಮ ಸಾಮರ್ಥ್ಯ ಕುಂದುತ್ತಾ ಇರುವಂಥದ್ದಾಗಿರ್ಬೋದು, ಜೀರ್ಣಕ್ರಿಯೆ ಆಗಿರ್ಬೋದು, ಅಥವಾ ದೇಹದ ಪ್ರತಿಯೊಂದು ಚಯಾಪಚಯ ಕ್ರಿಯೆಗಳಲ್ಲಾಗಿರ್ಬೋದು, ಮೆದುಳಿನ ಒಂದು ಸಾಮರ್ಥ್ಯ, ದೇಹದ ಕಾರ್ಯ ಸಾಮರ್ಥ್ಯ, ಮನಸ್ಸಿನ ಕಾರ್ಯ ಸಾಮರ್ಥ್ಯ, ಹೀಗೆ ಎಲ್ಲಾ ರೀತಿಯಲ್ಲಿ ಕ್ಷೀಣತೆಯನ್ನ ಯಾರು ಹೊಂದ್ತಾ ಇದ್ದಾರೆ, ಯಾರಿಗೆ ಫೋಕಸ್ ಮಾಡೋಕ್ಕಾಗ್ತಾ ಇಲ್ಲ, ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾ ಇಲ್ಲ, ಅವುಗಳೆಲ್ಲ ಎಬಿಲಿಟಿಯಲ್ಲಿ ಕ್ಷೀಣತೆಯನ್ನ ಹೊಂದಿದ್ದಾರೆ, ಅವರಲ್ಲಿ ಕೂಡ ಇದು ಹಿತ. ಕ್ಷತಕ್ಷೀಣ ಹಿತ ಮೇಧ್ಯಂ. ಮೇಧ್ಯಂ ಅಂತಂದ್ರೆ ಬ್ರೈನ್ ಟಾನಿಕ್. ಹಾಲು ಅನ್ನುವಂಥದ್ದು ಆಯುರ್ವೇದದ ರೆಫರೆನ್ಸ್ಗಳ ಪ್ರಕಾರ ಇದೊಂದು ಅತ್ಯುತ್ತಮವಾದಂತಹ ಬ್ರೈನ್ ಟಾನಿಕ್. ನಿಮ್ಮ ಮೆದುಳಿಗೆ ಶಕ್ತಿಯನ್ನ ತುಂಬುವಂತಹ, ಮೆದುಳಿನ ಕಾರ್ಯ ಸಾಮರ್ಥ್ಯವನ್ನ ಹೆಚ್ಚಿಸುವಂತಹ ಒಂದು ಅದ್ಭುತವಾದಂತಹ ಶಕ್ತಿ ಈ ಹಾಲಿನಲ್ಲಿ ಇದೆ. ಬಲ್ಯಂ ಸ್ತನ್ಯಕರಂ ಸರಂ. ಬಲ್ಯಂ ಅಂದ್ರೆ ಶಕ್ತಿಯನ್ನ ನೀಡುವಂಥದ್ದು, ಸ್ತನ್ಯಕರಂ ತಾಯಿಯ ಎದೆ ಹಾಲನ್ನ ಹೆಚ್ಚಿಸುವಂತಹ ಸಾಮರ್ಥ್ಯವನ್ನ ಹೊಂದಿರುವಂಥದ್ದು, ಸರಂ ಸರಗುಣವನ್ನ ಹೊಂದಿರುವಂಥದ್ದು. ಶ್ರಮ ಭ್ರಮ ಮದಾಲಕ್ಷ್ಮಿ ಶ್ವಾಸ ಕಾಸ ಅತಿತ್ರಟ್ ಕ್ಷುದಃ. ಅಂದ್ರೆ ಇಲ್ಲಿ ಕೆಲವೊಂದಿಷ್ಟು ಅದು ಡಯಾಗ್ನೋಸಿಸ್ಗಳ ಬಗ್ಗೆ ಹೇಳ್ತಾ ಬರುತ್ತೆ. ಅಂದ್ರೆ ಅಥವಾ ನಾವು ಸಿಂಪ್ಟಮ್ಸ್ ಅಥವಾ ಸೈನ್ಸ್ ಅಂತಾನು ಇದನ್ನ ತೆಗೆದುಕೊಳ್ಬಹುದು. ಯಾವ ರೀತಿಯ ಸಿಂಪ್ಟಮ್ಸ್ಗಳು, ಯಾವ ರೀತಿಯ ಸಿಂಪ್ಟಮ್ಸ್ಗಳಲ್ಲಿ ಇದನ್ನ ನಾವು ಬಳಸಬಹುದು ಅನ್ನೋದನ್ನ ಈ ಎರಡು ಲೈನ್ಗಳಲ್ಲಿ ಅಷ್ಟಾಂಗ ಸಂಗ್ರಹದಲ್ಲಿ ವಾಗ್ಭಟಾಚಾರ್ಯರು ಹೇಳಿರುವಂಥದ್ದು. ಶ್ರಮ ಭ್ರಮ ಮದಾಲಕ್ಷ್ಮಿ ಶ್ವಾಸಕಾಸ ಅತಿತ್ರಟ್ ಕ್ಷುದಃ ಜೀರ್ಣಜ್ವರ ಮೂತ್ರಕೃಚ್ಛ್ರ ರಕ್ತಪಿತ್ತಂ ಚ ನಾಶಯೇತ್. ಅಂದ್ರೆ ಶ್ರಮ, ಆಯಾಸ, ಯಾರಲ್ಲಿ ಯಾವಾಗ್ಲೂ ಆಯಾಸ ಆಗ್ತಾ ಇದೆ, ಸುಸ್ತಾಗ್ತಾ ಇದೆ. ಭ್ರಮ, ಭ್ರಮ ಅಂದ್ರೆ ತುಂಬಾ ಕನ್ಫ್ಯೂಷನ್ಸ್, ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ನಡೀತಿದೆ, ಯಾವ್ದ್ರಲ್ಲೂ ಒಂದು ಸ್ಥಿರತೆ ಅನ್ನೋದು ಸಿಗ್ತಾ ಇಲ್ಲ ಅನ್ನೋರಲ್ಲಿ. ಹಾಗೇನೆ ಮದ, ಅಹಂಕಾರ, ಅಲಕ್ಷ್ಮಿ ಅಂದ್ರೆ ದಾರಿದ್ರ್ಯತನ, ಬಡತನ. ನೋಡಿ ಹಾಲಿಗೂ ಹಾಗೂ ದಾರಿದ್ರ್ಯಕ್ಕೂ ಹೇಗೆ ಹೋಲಿಸಿದಾರಂತ. ಅಲಕ್ಷ್ಮಿ, ಇಲ್ಲಿ ಅಲಕ್ಷ್ಮಿ ಅಂತ ಅಂದಾಗ ಕೇವಲ ಹಣಕಾಸಿನ ವಿಷಯದಲ್ಲಷ್ಟೇ ಆಗ್ಬೇಕಂತಿಲ್ಲ, ಹಣಕಾಸಿನ ವಿಷಯ ಅಥವಾ ಆರೋಗ್ಯದ ವಿಷಯದಲ್ಲಿ ದಾರಿದ್ರ್ಯತೆಯನ್ನ ಹೊಂದಿದಾಗ, ಶ್ವಾಸ ಕಾಸ ಅತಿತ್ರಟ್ ಕ್ಷುದಃ, ಯಾರಲ್ಲಿ ಪದೇ ಪದೇ ರೆಸ್ಪಿರೇಟರಿ ಸಿಸ್ಟಮಿನ ಇನ್ಫೆಕ್ಷನ್ಸ್ಗಳಾಗ್ತಿದೆ. ಈಗ ಇತ್ತೀಚಿನ ದಿನಗಳಲ್ಲಿ ನಾವು ನೋಡೋದೇನು, ಥಂಡಿ ಕೆಮ್ಮು ಇದ್ರೆ ಹಾಲು ಕೊಡ್ಬೇಡಿ, ರೆಸ್ಪಿರೇಟರಿ ಇಶ್ಯೂಸ್ ಇದ್ರೆ ಹಾಲು ಕೊಡ್ಬೇಡಿ ಅನ್ನುವಂಥ ಮಾತನ್ನ ಕೇಳ ಕೇಳ್ತೀವಿ. ಆದ್ರೆ ಆಯುರ್ವೇದದ ರೆಫರೆನ್ಸ್ ಪ್ರಕಾರ ಇದನ್ನ ಬಳಸುವ ರೀತಿಯಲ್ಲಿ ಬಳಸಿದ್ರೆ, ayurveda ವೈದ್ಯರ ಸರಿಯಾದ ಮಾರ್ಗದರ್ಶನದಲ್ಲಿ ಇದನ್ನ ಬಳಸಿದ್ರೆ ಈ ಒಂದು ಹಾಲು ಶ್ವಾಸ ಕಾಸ ಮತ್ತು ಅತಿ ಕ್ಷುದ ಅಂದ್ರೆ ಅತಿಯಾಗಿ ಬಾಯಾರಿಕೆ ಮತ್ತು ಅತಿಯಾಗಿ ಹಸಿವೆ ಆಗುವ ಒಂದು ವಿಷಯದಲ್ಲಿ ಕೂಡ ಇದರ ಬಳಕೆ ಆಗತ್ತೆ. ಜೀರ್ಣ ಜ್ವರ, ತುಂಬಾ ಸಮಯದಿಂದ ಪದೇ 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 ಜ್ವರ ಬಂದಿರೋ ಜ್ವರ ಜ್ವರ ಬಿಡೋದೇ ಇಲ್ಲ, ಅಥವಾ ಬಂದಂತಹ ಜ್ವರ ಆ ಜ್ವರದ ಒಂದು ಛಾಪು ನಮ್ಮಲ್ಲಿ ಬಿಡೋದೇ ಇಲ್ಲ, ಯಾವಾಗ್ಲೂ ಸುಸ್ತು, ಇನ್ನೂ ಜ್ವರ ಇದೇನೋ ಒಳಗಡೆಯಿಂದ ಅಂತ ಅನ್ನಿಸ್ತಾ ಇದ್ದಾಗ ಅಂತಹ ಕಂಡೀಷನ್ ಅಲ್ಲಿ ಮೂತ್ರಕೃಚ್ಛ್ರ, ಯಾರಲ್ಲಿ ಮೂತ್ರಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆ ಇದೆ ಅಥವಾ ಮೂತ್ರ ಮಾಡುವಾಗ ತುಂಬಾ ಕಷ್ಟ ಆಗ್ತಾ ಇದೆ, ಡಿಫಿಕಲ್ಟಿ ಇನ್ ಯೂರಿನೇಷನ್ ಅಥವಾ ಪ್ರಾಬ್ಲಮ್ಸ್ ವಿತ್ the urination, ಈ ಬೇರೆ ಬೇರೆ ರೀತಿಯಾದ ಮೂತ್ರಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳಲ್ಲಿ ಮೂತ್ರವನ್ನ ಹೊರಹಾಕುವಾಗ ಆಗುವಂತಹ ವೇದನೆಯಲ್ಲಿ ಸಮಸ್ಯೆಯಲ್ಲಿ ಹಾಲು ಅತ್ಯುತ್ತಮ. ರಕ್ತಪಿತ್ತಂಚ ನಾಶಯೇತ್, ರಕ್ತಪಿತ್ತ ಅನ್ನುವಂಥದ್ದು ಒಂದು ಡಯಾಗ್ನೋಸಿಸ್. ರಕ್ತಪಿತ್ತ ರೋಗದಲ್ಲಿ ರಕ್ತದೋಷದ ದೃಷ್ಟಿಯೂ ಇರತ್ತೆ, ಪಿತ್ತದೋಷದ ದೃಷ್ಟಿಯೂ ಇರತ್ತೆ. ಇಂತಹ ಕಂಡೀಷನ್ ಅಲ್ಲಿ ಕೂಡ ಹಾಲು, ಅದರಲ್ಲೂ ಆಕಳ ಹಾಲು ಅತ್ಯುತ್ತಮವಾದ ಸಹಾಯವನ್ನ ಮಾಡಬಲ್ಲದು ಅಂತ ನಮ್ಮ ayurveda ಸಂಹಿತೆಗಳು ಹೇಳುತ್ತೆ. ಅಷ್ಟೇ ಅಲ್ಲದೆ ಚರಕ ಸಂಹಿತೆಯಲ್ಲಿ, ಸುಶ್ರುತ ಸಂಹಿತೆಯಲ್ಲಿ, ಯೋಗರತ್ನಾಕರ, ಮುಂದೆ ಬಂದಂತ ಹಲವಾರು ನಿಘಂಟುಕಾರರು, ಎಲ್ಲಾ ಶಾಸ್ತ್ರಗಳಲ್ಲಿಯೂ ಕೂಡ ನಮಗೆ ಹಾಲಿನ ಬಗ್ಗೆ, ಅದರಲ್ಲೂ ಹಸುವಿನ ಹಾಲಿನ ಬಗ್ಗೆ ಅತ್ಯಂತ ಮಹತ್ತರವಾದಂತಹ ಉಲ್ಲೇಖಗಳನ್ನ ನೋಡ್ಲಿಕ್ಕೆ ಸಿಗತ್ತೆ. ಇನ್ನು ಅದರ ಗುಣಧರ್ಮದ ಬಗ್ಗೆ ಹೇಳೋದಾದ್ರೆ, ಸ್ವಾದು ಶೀತಂ, ಸ್ವಾದು ಮಧುರ ರಸವನ್ನ ಹೊಂದಿರುವಂಥದ್ದು, ರುಚಿ ಸಿಹಿಯಾಗಿರತ್ತೆ, ಶೀತಲ ಗುಣವನ್ನ ಅದು ಹೊಂದಿರತ್ತೆ, ಶೀತಂ ಮೃದುವಾಗಿರತ್ತೆ, ಸ್ನಿಗ್ಧ ಗುಣವನ್ನ ಹೊಂದಿರತ್ತೆ, ಬಹಲಂ ಮತ್ತೆ ಪಿಚ್ಚಿಲ ಗುಣವನ್ನ ಹೊಂದಿರುವಂಥದ್ದು. ಶ್ಲಕ್ಷ್ಣ ಪಿಚ್ಚಿಲಂ ಅಂತ ಅಂದಾಗ ಆ ಅಂಚುಸ್ನೆಸ್, ಸ್ನಿಗ್ಧತೆಯನ್ನ ಕೊಡುವಂಥದ್ದು. ದೇಹಕ್ಕೆ ಇದು ಒಂಥರ ಬೈಂಡಿಂಗ್ ಏಜೆಂಟ್ ತರನು. ಅಂದ್ರೆ ಬೈಂಡಿಂಗ್ ಏಜೆಂಟ್ ಅಂತಂದ್ರೆ ಅಂಟು ಅಂತ ಅಲ್ಲ ಇಲ್ಲಿ ಅರ್ಥ. ದೇಹದಲ್ಲಿ ದೇಹದ ಎಲ್ಲ ಒಳಗಿನ ಒಂದು ಸತ್ವವನ್ನ ಇರ್ಬೋದು, ದೇಹದ ಅಂಶಗಳೇನಿದೆ ಇವುಗಳನ್ನ ಹಿಡಿದಿಟ್ಟುಕೊಳ್ಳುವಲ್ಲಿ, ಇವುಗಳಿಗೆ ಸ್ಥಿರತೆಯನ್ನ ಕೊಡುವಲ್ಲಿ, ಸ್ಟೆಬಿಲಿಟಿಯನ್ನ ಕೊಡುವಲ್ಲಿ ಈ ಹಾಲು ಸಹಾಯ ಮಾಡಬಲ್ಲದು ಅಂತ. ಹಾಗೆ ಗುರು, ಇದು ಜೀರ್ಣಕ್ರಿಯೆಗೆ ಸ್ವಲ್ಪ ಗುರು. ಮಂದಂ ಪ್ರಸನ್ನಂ ಚ ಗವ್ಯಂ ದಶಗುಣಂ ಪಯಃ, ಹೀಗೆ ಈ ಒಂದು ಹಾಲಿನ ಬಗ್ಗೆ ದಶಗುಣಗಳನ್ನ ಹಾಕಿ ಅದನ್ನ ಉಲ್ಲೇಖ ನೀಡಿರುವಂಥದ್ದನ್ನು ಕೂಡ ನಾವು ನಮ್ಮ ಸಂಹಿತೆಗಳಲ್ಲಿ ನೋಡಕ್ಕಾಗತ್ತೆ. ಇದರಿಂದ ಏನಾಗುತ್ತೆ, ನಮ್ಮ ಓಜೋ ವೃದ್ಧಿ ಆಗತ್ತೆ. ಓಜಸ್ ಅಂತ ಅಂದ್ರೆ ಏನು?
ಸಪ್ತಧಾತುಗಳು ರಸ, ರಕ್ತ, ಮಾಂಸ, ಮೇದ, ಅಸ್ಥಿ, ಮಜ್ಜ, ಶುಕ್ರ, ಈ ಧಾತುಗಳು ಸಾಮ್ಯಾವಸ್ಥೆಯನ್ನು ತಲುಪಿದಾಗ ಅದರ ನಂತರದಲ್ಲಿ ನಮ್ಮಲ್ಲಿ ಒಂದು ಸತ್ವ ಅಥವಾ ಆರಾ ಅಂತ ಏನು ಉತ್ಪತ್ತಿ ಆಗತ್ತೆ, ಅದನ್ನ ನಾವು ಓಜಸ್ಸಿಗೆ ಹೋಲಿಸಬಹುದು. ಹಾಲಿನಿಂದಾಗಿ ಓಜಸ್ಸಿನ ಒಂದು ಶಕ್ತಿ ಕೂಡ ಹೆಚ್ಚಾಗತ್ತೆ ಅನ್ನುವಂತಹ ರೆಫರೆನ್ಸ್ ನಮ್ಮಲ್ಲಿ ಇರುವಂಥದ್ದು. ಹೀಗೆ ನಮ್ಮ ದೇಹದಲ್ಲಿ ಈ ಹಾಲು ಅನ್ನುವಂಥದ್ದು, ಅದರಲ್ಲೂ ಎಸ್ಪೆಷಲಿ ಆಕಳ ಹಾಲು ಅನ್ನುವಂಥದ್ದು ಅತ್ಯಂತ ಮಹತ್ವಪೂರ್ಣವಾದದ್ದು. ಅದರಲ್ಲಿ ಹಾಗಾದ್ರೆ ಕಾಂಟ್ರಾ ಇಂಡಿಕೇಶನ್ಸ್ ಏನು, ಯಾರಿಗೆ ಇದನ್ನ ಕೊಡಬಾರದು, ಇದನ್ನು ಕೂಡ ಯೋಗ ರತ್ನಾಕರ ಸಂಹಿತೆಯಲ್ಲಿ ತುಂಬಾ ಚೆನ್ನಾಗಿ ತುಂಬಾ ನೀಟಾಗಿ ಎರಡೇ ಲೈನ್ ಅಲ್ಲಿ ಹೇಳಿರುವಂಥದ್ದಂದ್ರೆ, ನವಜ್ವರೇಚ ಮಂದಾಗ್ನೋ ಅಂದ್ರೆ ಯಾರ್ಯಾರಲ್ಲಿ ನವಜ್ವರ, ಈಗ ಜಸ್ಟ್ ಜ್ವರ ಬಂದಿದೆ ಕೊಡಬಾರದು ಹಾಲನ್ನ. ಜ್ವರ ಬಂದ ದಿವಸ ಉಪವಾಸ ಮಾಡೋದಕ್ಕೆ ಹೇಳಿದ್ದು, ಬೆಚ್ಚಗಿನ ನೀರನ್ನ ಕುಡಿಯಕ್ಕೆ ಹೇಳಿದ್ದು. ಹಾಲನ್ನ ಅವತ್ತು ಜೀರ್ಣ ಜ್ವರದಲ್ಲಿ ಕೊಡ್ಬೋದು, ನವಜ್ವರದಲ್ಲಿ ಕೊಡಬಾರ್ದು. ಅಂದ್ರೆ ಜ್ವರ ಬಂದು ಕೆಲ ದಿನಗಳ ಕಾಲ ಆದ ನಂತರ ಜ್ವರ ಜೀರ್ಣಾವಸ್ಥೆಗೆ ತಲುಪಿದ ಮೇಲೆ ಹಾಲನ್ನ ಕೊಡ್ಬೋದು. ನವಜ್ವರದಲ್ಲಿ ಜ್ವರ ಬಂದ ತಕ್ಷಣದಲ್ಲಿ ನಾವು ಹಾಲನ್ನ ಕೊಡಬಾರ್ದು. ಮಂದಾಗ್ನೋ, ಯಾರಲ್ಲಿ ಈಗಾಗ್ಲೇ ಅಗ್ನಿ ಮಾನ್ ಮಾಂದ್ಯತೆ ಇದೆ, because ಹಾಲಿನ ಗುಣಧರ್ಮದಲ್ಲಿ ಅದು ಗುರು ಆಗಿರೋದ್ರಿಂದ, heavy for slightly heavy for digestion ಆಗಿರೋದ್ರಿಂದ ಯಾರಲ್ಲಿ ಈಗಾಗ್ಲೇ ಮಂದಾಗ್ನಿ ಇದೆ ಅವರು ಕೂಡ ಹಾಲನ್ನ ಕುಡಿಯೋದು ಸರಿಯಲ್ಲ. ಇನ್ನು ಆಮದೋಷೇಶು ಕುಷ್ಟಿನಾಮ್, ಯಾರಲ್ಲಿ ಆಮದೋಷ ಇದೆ, ಆಮದೋಷ ಅಂತಂದ್ರೆ ಜೀರ್ಣಕ್ರಿಯೆಯ ಸಮಸ್ಯೆಯಿಂದಾಗಿ ಆಹಾರ ಜೀರ್ಣವಾದ ನಂತರದಲ್ಲಿ ಧಾತ್ವಾಗ್ನಿಯ ಸಹಾಯದಿಂದ ರಸಧಾತುವಾಗಿ ಅದು ಫಾರ್ಮೇಟ್ ಆಗದಿದ್ರೆ, ಕನ್ವರ್ಷನ್ ಆಗದಿದ್ರೆ ಆಗ ಅದು ಅನ್ಡೈಜೆಸ್ಟೆಡ್ ಫುಡ್ ಪಾರ್ಟಿಕಲ್ ಅಥವಾ ಆಮ ಅಂತ ಅನ್ಸ್ಕೊಳ್ಳುತ್ತೆ. ಈ ಆಮದೋಷ ಇದ್ದವರಲ್ಲಿ ಹಾಲನ್ನ ಕೊಡಬಾರದು. ಕುಷ್ಠ, ಕುಷ್ಠರೋಗ ಅಂದ್ರೆ ಸ್ಕಿನ್ ಸಮಸ್ಯೆ, ಚರ್ಮದ ಸಮಸ್ಯೆ, ಚರ್ಮಕ್ಕೆ ಸಂಬಂಧಪಟ್ಟಂತಹ ರೋಗ ಇದ್ದರಲ್ಲಿ, ಅದರಲ್ಲೂ ಆಮದೋಷದ ಸಹಿತವಾದಂತಹ ಚರ್ಮ ರೋಗ ಇದ್ದವರಲ್ಲಿ ಹಾಲು ಒಳ್ಳೆಯದಲ್ಲ. ಇನ್ನು ಶೂಲಿನ, ಯಾರಲ್ಲಿ ತುಂಬಾ ಜಾಸ್ತಿ ನೋವಿದೆ, ಹಾ ಇಲ್ಲಿ ಆಮದೋಷದಿಂದ ನೋವು ಉಂಟಾಗತ್ತೆ, ಯಾರಲ್ಲಿ ಇಂಡೈಜೆಷನ್ ಆಗಿರುತ್ತೆ, ಆಮದೋಷ ಇರುತ್ತೆ, ಅವರಲ್ಲಿ ದೇಹದ ಎಲ್ಲಾ ಭಾಗದಲ್ಲಿ ಹಿಡ್ಕೊಂಡ ಹಾಗೆ ನೋವಾದ ಹಾಗೆ ಆಗ್ತಾ ಇರುತ್ತೆ. ಇಂತಹ ತುಂಬಾ ಜಾಸ್ತಿ ನೋವಿರುವಂತಹ ಕಂಡೀಷನ್ ಅಲ್ಲಿ ಕೂಡ ಹಾಲು ವರ್ಜ್ಯ ಅಂತ ಯೋಗರತ್ನಾಕರರು ಹೇಳಿದ್ದಾರೆ. ಕಫದೋಷೇಶು, ಯಾರಲ್ಲಿ ಕಫದೋಷ ಉತ್ಕೃಷ್ಟ ಆಗಿದೆ ನೋಡಿ, ಇಲ್ಲಿ ಶ್ವಾಸಕಾಸ ರೋಗಕ್ಕೂ ಕಫದೋಷಕ್ಕೂ ವ್ಯತ್ಯಾಸ ಇದೆ. ಹಲವಾರು ಜನ ಕಫ ಹೆಚ್ಚಾಗೋದು ಅಂತಂದ್ರೆ ಕೆಮ್ಮು, ದಮ್ಮು ಈ ರೋಗಗಳು ಅಂತ ಅನ್ಕೋತೀರಾ? ಇಲ್ಲ, ಎಷ್ಟೊಂದು ಸತಿ ಅಸ್ತಮ ಅಥವಾ ಶ್ವಾಸಕಾಸ, ಕೆಮ್ಮು ಮೊದಲಾದಂತಹ ರೋಗಗಳು ವಾತ ಹಾಗೂ ಪಿತ್ತದೋಷದ ದೃಷ್ಟಿಯಿಂದ ಬಂದಾಗ ಹಾಲು ಒಳ್ಳೆಯದು. ಕಫದೋಷೇಶು, ಕಫದೋಷ ಉತ್ಕೃಷ್ಟಾವಸ್ಥೆಯಲ್ಲಿದ್ದಾಗ, ಕಫದೋಷ ಜಾಸ್ತಿ ಆಗಿದ್ದಾಗ ಹಾಲು ವರ್ಜ್ಯ.
ಹಾಗೇನೆ ಕಾಸಿನ ಅತಿಸಾರಿಣ, ಕಾಸಿನ ಇಲ್ಲಿ ಕಫದೋಷ ಭೂಯಿಷ್ಠವಾದಂತಹ ಕಾಸ, ಕಫ ಜಾಸ್ತಿ ಆಗಿರುವಂತಹ ಕೆಮ್ಮಿನಲ್ಲಿ ಕೂಡ ಹಾಲನ್ನ ಕೊಡಬಾರದು. ಇನ್ನು ಅತಿಸಾರಿಣ, ಯಾರಲ್ಲಿ ಬೇಧಿ ಆಗ್ತಾ ಇದೆ, ಪದೇ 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 ಮಲವಿಸರ್ಜನೆ ಆಗ್ತಾ ಇದೆ, ಇವರಲ್ಲಿ ಕೂಡ ಹಾಲು ಒಳ್ಳೇದಲ್ಲ. ಹೀಗೆ Ayurveda ಸಂಹಿತೆಯಲ್ಲಿ ಹಾಲಿನ ಬಗ್ಗೆ ಇನ್ನೂ ತುಂಬಾ ವಿವರಣೆ ಇದೆ. ಸಂಕ್ಷಿಪ್ತವಾಗಿ ಇದನ್ನ ಯಾರು ತಗೋಬಹುದು, ಯಾರು ತಗೋಬಾರ್ದು ಹಾಗೂ ಅದರ ಗುಣಧರ್ಮಗಳಲ್ಲಿ Ayurveda ಏನನ್ನತ್ತೆ ಅನ್ನೋದನ್ನ ಸೂಕ್ಷ್ಮವಾಗಿ ನಿಮ್ಗೆ ಹೇಳಿದ್ದೇನೆ. ಅದಕ್ಕಾಗಿ ಈ ಒಂದು ಗೋಶಾಲೆ ಅಥವಾ ಬ್ರಹ್ಮರ್ಷಿ ದೈವರಾತ ಗೋಶಾಲೆಯಲ್ಲಿ ಇಲ್ಲಿ ನಾವು ದೇಸಿ ಹಸುವನ್ನ ಸಾಕಿರೋದು ಯಾಕೆ ಅಂತಂದ್ರೆ, ಈ ಹಾಲು ಅಥವಾ ಹಾಲಿನ ಗುಣಧರ್ಮ ಏನೇನ್ ಹೇಳಿದೀವಿ, ಇದು ನಿಮ್ಮ ಪ್ಯಾಕೆಟ್ ಅಲ್ಲಿ ಸಿಗುವಂತಹ ಅಥವಾ ಈಗೇನು ನಮ್ಗೆ ಹೊರಗಡೆ ಮಾರ್ಕೆಟ್ ಅಲ್ಲಿ ಹಾಲು ಅನ್ನುವ ಹೆಸರಿನಲ್ಲಿ ಸಿಗ್ತಾ ಇದೆ, ಅದರಲ್ಲಿ ಇದೆಲ್ಲ ಗುಣಗಳು ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ. ಇಲ್ಲಿ ಶಾಸ್ತ್ರೋಕ್ತವಾಗಿ ಹೇಳಿರೋದಂತಂದ್ರೆ ನಮ್ಮ ಭಾರತೀಯ ತಳಿಗಳು ಆಗಿನ ಕಾಲದಿಂದ, ಪುರಾತನ ಕಾಲದಿಂದಲೂ ಇದ್ದಂತಹ ನಮ್ಮದೇ ಭಾರತೀಯ ತಳಿಗಳೇನೇನಿದ್ವೋ ಅವುಗಳ ಹಾಲಿನ ಗುಣ ಧರ್ಮಗಳನ್ನ ಅಧ್ಯಯನ ಮಾಡಿ ಅದನ್ನ ಶಾಸ್ತ್ರಗಳಲ್ಲಿ ಉಲ್ಲೇಖ ಮಾಡಿರುವಂತದ್ದು. ಹಾಗಾಗಿ ಇವತ್ತಿಗೂ ದೇಸಿ ಹಸುಗಳು, ದೇಸಿ ಹಸುವಿನ ಹಾಲು, ದೇಸಿ ಹಸುವಿನಿಂದ ಮಾಡಿದಂತಹ ತುಪ್ಪಕ್ಕೆ ಎಷ್ಟೊಂದು ಪ್ರಾಮುಖ್ಯತೆ ಮತ್ತು ನಿಮಗೆ ಇತ್ತೀಚೆಗೆ ಎಲ್ಲೆಲ್ಲಿಯೂ ಸಹ ಇದರ ಬಗ್ಗೆ ಹೆಚ್ಚಿನ ಒಂದು ಅಡ್ವರ್ಟೈಸ್ಮೆಂಟ್ ಆಗಿರ್ಬೋದು ಅಥವಾ ಗೋಶಾಲೆ ಅನ್ನುವಂಥದ್ದು ಒಂದು ಹೊಸ ಕಾನ್ಸೆಪ್ಟ್ ಆಗಿ ನಿಮ್ಗೆ ಎಲ್ಲಾ ಊರುಗಳಲ್ಲಿ ಈಗ ನೋಡ್ಲಿಕ್ಕೆ ಸಿಗ್ತಾ ಇರುವಂತದ್ದು ಯಾಕೆ ಅಂತಂದ್ರೆ ಈ ಎಲ್ಲ ಗುಣಧರ್ಮಗಳು ನಮ್ಮ ದೇಸಿ ತಳಿಯ ಹಾಲಿನ ಬಗ್ಗೆ ಹೇಳಿರುವಂಥದ್ದು. ಹಾಗಾಗಿ ಈ ಫಾರಿನ್ ನಿಂದ ಬಂದಂಥದ್ದು ಜೆರ್ಸಿ ಅಂತ ಏನ್ ಹೇಳ್ತಾರೆ ಅಥವಾ ದೇಸಿ ಅಲ್ಲದ ತಳಿಗಳೇನಿರತ್ತೆ, ಈ ಎಲ್ಲ ತಳಿಗಳ ಹಾಲಲ್ಲಿ ಇದೇ ಗುಣಧರ್ಮ ಇದೆಯೋ ಇಲ್ವೋ ಅನ್ನೋದನ್ನ ನಾವು ನಿಖರವಾಗಿ ಹೇಳೋಕೆ ಆಗೋದಿಲ್ಲ. ಹೆಚ್ಚಿನ ಪಕ್ಷ ಇಲ್ಲ ಅಂತವೇ ಹೇಳ್ಬೋದು. ದೇಸಿ ಹಸುವಿನ ಹಾಲಿನಲ್ಲಿರುವಂತಹ ಇಂಥ ಗುಣಧರ್ಮಗಳ ಬಗ್ಗೆ ನಾವಿವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೇವೆ. ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ, ಫ್ಯಾಮಿಲಿ ಮೆಂಬರ್ಸ್ ಒಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿಕ್ಕೆ ಮರಿಬೇಡಿ. ಅಷ್ಟೇ ಅಲ್ಲದೆ ನಮ್ಮ ಈ ಒಂದು ಬ್ರಹ್ಮರ್ಷಿ ದೈವರಾತ ಗೋಶಾಲೆಯಲ್ಲಿ ಪ್ರತಿ ಆ ಸಂಕಷ್ಟಹರ ಚತುರ್ಥಿ ಮತ್ತು ವಿನಾಯಕ ಚತುರ್ಥಿಯ ದಿನ ವಿಶೇಷವಾದಂತಹ ಗೋಪೂಜೆ, ರುದ್ರಾಭಿಷೇಕ, ಇಂದ್ರಯಜ್ಞ, ಧನ್ವಂತರಿ ಅಭಿಷೇಕ ಹೀಗೆ ಮೊದಲಾದಂತಹ ದೈವ ವ್ಯಾಪಾಶ್ರಯ ಚಿಕಿತ್ಸೆಯನ್ನು ನಾವು ಹಮ್ಮಿಕೊಳ್ತೇವೆ. ಎಲ್ಲರ ಆರೋಗ್ಯಕ್ಕಾಗಿ, ಸ್ವಸ್ಥ ಭಾರತಕ್ಕಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನ ಪ್ರತಿ ಹದಿನೈದು ದಿನಕ್ಕೊಮ್ಮೆ ಮಾಡ್ತಾ ಇರ್ತೇವೆ. ನೀವು ಕೂಡ ಇದರಲ್ಲಿ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಪಾಲ್ಗೊಳ್ಬಹುದು. ಇನ್ನು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ನಿಮ್ಗೇನಾದ್ರೂ ಸಂದೇಹಗಳಿದ್ದಲ್ಲಿ, ವೈದ್ಯರ ಜೊತೆ ಸಂಪರ್ಕ ಬೇಕಿದ್ದಲ್ಲಿ ನೀವು ನನ್ನನ್ನ ಆನ್ಲೈನ್ consultation ಮೂಲಕ ಕೂಡ ಸಂಪರ್ಕ ಮಾಡಬಹುದು ಅಥವಾ ಇಲ್ಲಿಯೇ ಬಂದು ನಾಡಿ ಪರೀಕ್ಷೆಯನ್ನ ಕೂಡ ಮಾಡಿಸ್ಕೋಬಹುದು. ನಿಮ್ಗೇನಾದ್ರೂ ಆನ್ಲೈನ್ consultation ಬೇಕು ಅಂತಂದ್ರೆ ತೆರೆ ಮೇಲೆ ಬರ್ತಾ ಇರುವಂತಹ ಸಂಖ್ಯೆಗೆ ಆನ್ಲೈನ್ ಅಂತ ಒಂದು ಸಂದೇಶವನ್ನ ವಾಟ್ಸಪ್ ಮುಖಾಂತರ ಕಳುಹಿಸಿಕೊಡಿ. ನೀವು ಇಲ್ಲಿಯೇ ಬಂದು ನಾಡಿ ಪರೀಕ್ಷೆಯನ್ನ ಮಾಡಿಸ್ಕೊಳ್ಳೋದಾದ್ರೆ ಈ ತೆರೆಯ ಮೇಲೆ ಬರ್ತಾ ಇರುವಂತಹ ಸಂಖ್ಯೆಗೆ ವಾಟ್ಸಪ್ ಅಲ್ಲಿ ನಾಡಿ ಪರೀಕ್ಷಾ ಅಂತ ಒಂದು ಸಂದೇಶವನ್ನ ಕಳಿಸಿ. ನಮ್ಮ ತಂಡದವರು ನಿಮಗೆ ಎಲ್ಲಾ ಮಾಹಿತಿಯನ್ನ ಯಾವ ರೀತಿ ಇದರ ಪ್ರೊಸೀಜರ್ ಇರುತ್ತೆ ಅನ್ನೋದನ್ನ ತಿಳಿಸಿ ನಿಮಗೆ ಇಲ್ಲಿ ಬರ್ಲಿಕ್ಕೆ ಅನುಕೂಲ ಮಾಡಿ ಕೊಡ್ತಾರೆ.
ಹೀಗೆ ಇನ್ನಷ್ಟು ಹೆಚ್ಚಿನ ayurveda ಸಂಬಂಧಿ ಮಾಹಿತಿಯೊಂದಿಗೆ ಮತ್ತೆ ನಿಮ್ಮೆದುರು ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ.